ಈ ವಿಡಿಯೋ ಮೊದಲೇ ಗೊತ್ತಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾರೆ ನಮ್ಮ ಗೃಹಿಣಿಯರು. ಕಡ್ಡಿ ಪೊರಕೆಗೆ ಬಾಟಲ್ ಹಾಕಿ ನೋಡಿ ಎಷ್ಟು ಕೆಲಸ ಈಸಿ ಆಗುತ್ತೆ ಅಂದರೆ ತುಂಬ ಅಂದರೆ ತುಂಬ ಸುಲಭ. ಈಗ ಮನೆಯಲ್ಲಿ ಹೆಚ್ಚಾಗಿ ಕಸದ ಪೊರಕೆಗಳನ್ನು ಯಾರೆಲ್ಲ ಯೂಸ್ ಮಾಡ್ತಾರೋ ಕಡ್ಡಿ ಪೊರಕೆಗಳನ್ನು ಎಲ್ಲರಿಗೂ ಗೊತ್ತಿರುತ್ತೆ. ಹಿಂದಿನ ಭಾಗ ಏನಿದೆ, ನಾವು ಅದಕ್ಕೇನಾದರೂ ಹಗ್ಗ ಹಾಕಿರ್ಬೋದು ಅಥವಾ ರಬ್ಬರ್ ಹಾಕಿರ್ಬೋದು ಅಥವಾ ತಂತಿಯಿಂದ ಏನಾದರೂ ಕಟ್ಟಿರ್ಬೋದು. ಏನೇ ಕಟ್ಟಿದ್ರೂ ಏನಾಗ್ಬಿಡುತ್ತೆ, ಒಂದೊಂದೇ ಒಂದೊಂದೇ ಆಗಿ ಅದರಲ್ಲಿರುವ ಎಲ್ಲ ಕಡ್ಡಿಗಳು ಕೆಳಗಡೆನೇ ಹೋಗುತ್ತೆ ಕಸದ ಜೊತೆಗೆ. ಹಾಗಿದ್ದರೆ ಇವತ್ತು ತೋರಿಸುವ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ಕಡ್ಡಿ ಪೊರಕೆ ಯಾವತ್ತೂ ಹಾಳಾಗೋದಿಲ್ಲ. ಅಷ್ಟೇ ಅಲ್ಲ, ಈಗ ಕೆಳಗಿನ ಭಾಗ ನೋಡಿ ಎಷ್ಟು ಹೊಲಸಾಗಿದೆ. ಇದನ್ನು ನಾವು ಮಳೆಗಾಲದಲ್ಲಿ ನೀರಿನಲ್ಲಿ ಏನಾದರೂ ನಾವು ಹೆಚ್ಚಾಗಿ ಕಡ್ಡಿ ಪೊರಕೆಗಳನ್ನೆಲ್ಲ ಯೂಸ್ ಮಾಡೋದು ನೀರಿನಲ್ಲಿ ಅಥವಾ ಮುಸುರಿ ಆಗಿರುವಂಥ ಜಾಗದಲ್ಲಿ ಅಥವಾ ಹೊರಗಡೆ ನೀರು ಹೊಡಿಬೇಕಾದ್ರೆ ಅಂಗಳಕ್ಕೆ ಅಂತೆಲ್ಲ ಯೂಸ್ ಮಾಡ್ತೀವಲ್ವ. ಸೊ ನೀರಾಗಿದ್ದಾಗ ಏನಾಗುತ್ತೆ, ಈ ರೀತಿ ವೇಸ್ಟ್ ಆಗುತ್ತೆ. ಹಾಗಾಗಿ ಈ ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ಸುಲಭವಾಗಿ ಮಳೆ ಬಂದರೂ ಕೆಡೋದಿಲ್ಲ. ಅಷ್ಟೇ ಅಲ್ಲ, ನೀರಿದ್ದರೂ ಕೂಡ ಅದರಲ್ಲಿ ನೀರನ್ನು ಜಾಡಿಸೋದಕ್ಕೋಸ್ಕರ ಕೂಡ ಸಿಂಪಲ್ ಆಗಿರೋ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಬಾಟಲ್ ಇದ್ದರೆ ಸಾಕು, ಒಂದು 10 ರೂಪಾಯಿ ಬಾಟಲ್ ಸಾಕು ನೋಡಿ ಸ್ನೇಹಿತರೆ. ಹೆಚ್ಚು ಸಮಯ ತೊಗೊಳೋದಿಲ್ಲ, ಸುಲಭವಾಗಿ ಮಾಡ್ಕೋಬೋದು, ಈಸಿ ಕೆಲಸ. ಹಾಗಿದ್ದರೆ ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಇದನ್ನು ನಾನು ಇಲ್ಲಿ ಒಂದು ಅರ್ಧ ಭಾಗನ ಕಟ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಅರ್ಧ ಭಾಗ ಏನು ಕಟ್ ಮಾಡ್ಕೊತಾ ಇದ್ದೀನಪ್ಪ ಅಂತಂದರೆ ಮೇಲ್ಗಡೆಯ ಭಾಗ, ಮುಚ್ಚಳ ಇರುವಂತಹ ಭಾಗನ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಕಟರ್ನ ಸಹಾಯದಿಂದಾದರೂ ಕಟ್ ಮಾಡ್ಕೊಳ್ಳಿ ಅಥವಾ ಚಾಕುವಿನ ಸಹಾಯದಿಂದಾದರೂ ಕಟ್ ಮಾಡ್ಕೋಬೋದು. ಕಡ್ಡಿ ಪೊರಕೆನ ನಾವು ದಿನನಿತ್ಯ ಯೂಸ್ ಮಾಡ್ತಾ ಇರ್ತೀವಿ. ಗೃಹಿಣಿಯರಿಗೆ, ಶ್ರೀಮತಿಯರಿಗೆ ಎಲ್ಲರಿಗೂ ಗೊತ್ತು ಇದು ತುಂಬ ಅಂದರೆ ತುಂಬ ಕಷ್ಟದ ಕೆಲಸ. ಅಷ್ಟೇ ಅಲ್ಲ, ಮತ್ತು ಕಡ್ಡಿ ಪೊರಕೆನ ನೀವು ತುಂಬ ಹೊತ್ತು, ತುಂಬ ದಿನಗಳ ಕಾಲ, ತುಂಬ ವರ್ಷಗಳ ಕಾಲ ನೀವು ಇಟ್ಕೋಬೋದು ಈಸಿಯಾಗಿ ಈ ಮೆಥಡಿಂದ. ಬಾಟಲ್ನ ಹಿಂದೆ ಹಾಕಿದ ತಕ್ಷಣ ಕೆಲಸ ಮುಗಿಯೋದಿಲ್ಲ. ಇದಕ್ಕೆ ಏನೇನು ಬೇಕಪ್ಪ ಅಂತಂದರೆ ಒಂದು ಪ್ಲ್ಯಾಸ್ಟಿಕ್ಕಿನ ಪೈಪ್ ಬೇಕಾಗುತ್ತೆ. ಯಾಕಂತಂದರೆ ಈ ಪ್ಲ್ಯಾಸ್ಟಿಕ್ಕಿನ ಪೈಪ್ನ ಇದರಲ್ಲಿ ಹಾಕಿ ನಾವು ಮಾಡೋದ್ರಿಂದ ಏನಾಗುತ್ತೆ, ಒಳಗಡೆ ಹಾಕೋದ್ರಿಂದ ಹೊರಗಡೆ ಭಾಗದಲ್ಲಿ ಎಲ್ಲೂ ಕೂಡ ಜಾಸ್ತಿ ವೇಸ್ಟ್ ಆಗೋದಿಲ್ಲ. ಅಂದರೆ ಕಡ್ಡಿ ಪೊರಕೆಗಳು ಒಂದೊಂದೇ ಒಂದೊಂದೇ ಕಡ್ಡಿಗಳೇನಿದಾವಲ್ವ ಅವೆಲ್ಲೂ ಬಿಸಾಕೋದಿಲ್ಲ, ಚೆಲ್ಲೋದಿಲ್ಲ. ಹಾಗಾಗಿ ಇದನ್ನು ಒಳಗಡೆ ಹಾಕಬೇಕಾಗತ್ತೆ. ಹಾಕಿಬಿಟ್ಟು ನೋಡಿ, ಎಂಡಿಂಗಿಗೋಸ್ಕರ ತರೋಕ್ಕೋಸ್ಕರ ನಾನು ಇದನ್ನು ಕೆಳಗಡೆ ಕುಟ್ಕೊತಾ ಇದ್ದೀನಿ. ಈ ರೀತಿ ಕೆಳಗಡೆ ಭಾಗದಲ್ಲಿ ಬರಬೇಕು. ಬಂದ ಮೇಲೆ ನಾವು ಇದನ್ನೇನಿದೆ ಬಾಟಲ್ನಲ್ಲಿ ಹಾಕ್ಕೋಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇಷ್ಟೇ ಕೆಲಸ ಈಸಿಯಾಗಿ ಮಾಡ್ಕೋಬೋದು, ಜಾಸ್ತಿ ಸಮಯ ತಗೊಳೋದೇ ಇಲ್ಲ. ಇದಕ್ಕೆ ಒಂದು 5 ನಿಮಿಷ ಇದಕ್ಕೋಸ್ಕರ ಅಂತ ನೀವು ಟೈಮ್ ಕೊಟ್ಕೊಂಬಿಟ್ರೆ ಸಾಕು. ವರ್ಷ ಪೂರ್ತಿ ನೀವು ದುಡ್ಡನ್ನು ಹಾಳು ಮಾಡೋದಿಲ್ಲ. 500 1000 ಗಟ್ಟಲೆ ದುಡ್ಡನ್ನು ನೀವು ಉಳಿಸ್ತೀರಾ. ಫಸ್ಟು ನಾನಿಲ್ಲಿ ಗ್ಯಾಸ್ನ ಹಚ್ಕೊಂಡಿದ್ದೀನಿ. ಗ್ಯಾಸ್ನ ಹಚ್ಕೊಂಡ್ಮೇಲೆ ನೋಡಿ, ಈ ರೀತಿ ಒಂದು ಫ್ಲೇಮ್ ಏನಿದೆ ಸ್ವಲ್ಪ ನೋಡಿಕೊಂಡು ಲೋ ಫ್ಲೇಮ್ ಇಟ್ಕೊಳ್ಳಿ. ಯಾಕಂದರೆ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ರೆ ನೀವೆಲ್ಲರೂ ಫ್ಲೇಮ್ನ ಹೈ ಇಟ್ಕೊಳಕ್ಕೆ ಹೋಗ್ಬೇಡಿ. ಪ್ಲಾಸ್ಟಿಕ್ ಏನಿದೆ ಜಲ್ದಿ ಸುಡುತ್ತೆ. ಹಾಗಾಗಿ ಫ್ಲೇಮ್ನ ಕಮ್ಮಿ ಇಟ್ಕೊಂಡ್ಬಿಟ್ಟು ಒಂದು ಬಟ್ಟೆಯ ಸಹಾಯದಿಂದ ಇದರ ಮೇಲ್ಗಡೆ ನೀವು ಕಾವು ಕೊಡಬೇಕಾಗತ್ತೆ ಅಷ್ಟೇ. ಜಾಸ್ತಿ ಏನು ಸುಟ್ಕೋಬೇಕಾಗಿರಲಿಲ್ಲ. ಜಸ್ಟ್ ಇದಕ್ಕೆ ಬಿಸಿ ತಾಟೋ ಥರ ಕಾವು ಕೊಟ್ಕೊತ ಹೋಗಬೇಕು. ಈ ರೀತಿ ಕೊಟ್ಟಿದ ತಕ್ಷಣವೇ ನೀವು ಏನಾಗುತ್ತೆ ಅಂತಂದರೆ ಈ ಕಡ್ಡಿಗೆ ಅದು ಅಟ್ಯಾಚ್ ಆಗೋವರೆಗೂ ಅದನ್ನು ಕಾವು ಕೊಟ್ಕೊತ ಒಂದು ಬಟ್ಟೆಯ ಸಹಾಯದಿಂದ ಅದನ್ನು ನೀವು ಪ್ರೆಸ್ ಮಾಡಿದರೆ ಈಸಿಯಾಗಿ ಹೆಲ್ಪ್ ಆಗುತ್ತೆ ನೋಡಿ. ಈಗ ಜಸ್ಟ್ ನೋಡಿ, ನಾನು ಫ್ಲೇಮ್ನ ಮತ್ತೆ ಕಮ್ಮಿ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ಇದು ಏನಿದೆ ನಾನು ಬಿಸಿ ಮಾಡಿದ್ದೀನಿ. ಈಗ ಸ್ವಲ್ಪ ಬಿಸಿಯಾಗಿದ್ದ ತಕ್ಷಣ ಏನಿದೆ, ಇವಾಗ ಬಿಸಿಯಾಗಿದ್ದ ತಕ್ಷಣ ಈ ಪ್ಲಾಸ್ಟಿಕ್ ಬಾಟಲ್ ಏನಿದೆ ಕರ್ಗೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಿದ್ದಾಗ ಈಗ ನೋಡಿ ಎಷ್ಟು ಸಿಂಪಲ್ ಆಗಿದೆ ನೋಡಿ. ಇಷ್ಟೇ ಸ್ನೇಹಿತರೆ, ಹೆಚ್ಚು ಸಮಯ ತಗೊಳೋದಿಲ್ಲ ಇದಕ್ಕೆ. ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಒಂದು ಬಟ್ಟೆ ತಗೊಳ್ಳಿ, ಬಟ್ಟೆ ಸಹಾಯದಿಂದ ಕೈನ ಮುಟ್ಟಕ್ಕೆ ಹೋಗಬೇಡಿ, ಯಾಕಂತಂದರೆ ಅದು ಹೀಟ್ ಇರುತ್ತೆ ಮತ್ತು ಕೈ ಸುಟ್ಬಿಡುತ್ತೆ. ಹಾಗಾಗಿ ಒಂದು ಬಟ್ಟೆನ ತೊಗೊಂಡ್ಬಿಟ್ಟು ನೀವು ಕಂಪ್ಲೀಟಾಗಿ ಅದನ್ನು ಟೈಟ್ ಮಾಡ್ಕೊಳೋವರೆಗೂ ಗ್ಯಾಸ್ ಮೇಲೆ ಸ್ವಲ್ಪ ಮೇಲೆ ಕೆಳಗೆ ತಿರುಗಿಸ್ತಾ ಇರಿ. ನಿಮ್ಗೆ ಏನಾದರೂ ಇಷ್ಟೇ ಬೇಡ ಅನ್ನೋ ಹಾಗಿದ್ರೆ ನೀವು ಇನ್ನೂ ಬಾಟಲ್ ಏನಿದೆ ಕಂಪ್ಲೀಟ್ ಬಾಟಲ್ನ ಕೂಡ ತೊಗೋಬೋದು. ನಿಮ್ಮ ಕಡ್ಡಿ ಪೊರಕೆ ಏನಾದರೂ ದೊಡ್ಡದಿದ್ದರೆ, ಇಲ್ಲ ಸಣ್ಣದಿದ್ದೆ ಅಂದರೆ ನಿಮಗೆ ಇಷ್ಟೇ ಸೈಜಿಂದು ಸಾಕಾಗುತ್ತೆ ನೋಡಿ. ಈ ರೀತಿ ಮಾಡ್ಕೊತ ಹೋಗಬೇಕು. ನೆಕ್ಸ್ಟ್ ಬಂದುಬಿಟ್ಟು ಮತ್ತೆ ನಾನು ಮೇಲೆ ಕೆಳಗೆ ಮಾಡ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಮೇಲ್ಗಡೆ ಭಾಗದಲ್ಲಿ ಏನಿದೆ ಸ್ವಲ್ಪ ಲೂಸ್ ಆಗಿದೆ, ಹಾಗಾಗಿ ನಾನು ಸ್ವಲ್ಪ ಫೋರ್ಸ್ ಅಂದರೆ ಫ್ಲೇಮ್ ಏನಿದೆ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಮತ್ತೆ ನಾನು ಟೈಟ್ ಮಾಡ್ಕೋಬೇಕಾಗುತ್ತಲ್ವ, ಇಲ್ಲ ಅಂತಂದರೆ ಏನಾಗುತ್ತೆ ಈ ಕಡ್ಡಿ ಪೊರಕೆಗಳಿನ ಕಡ್ಡಿಗಳೇನಿದಾವೆ ಎಲ್ಲ ಉಚ್ಚೋಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ರೀತಿ ಮಾಡ್ಕೊಂಡ್ಬಿಟ್ಟು ಟೈಟ್ ಮಾಡ್ಕೊಂಡ್ಬಿಟ್ಟು ನಾನಿಲ್ಲಿ ಒಂದು ಬಟ್ಟೆಯ ಸಹಾಯದಿಂದ ಅದನ್ನು ಕೈಯಿಂದನೇ ಅಮುಕ್ಬೇಕಾಗುತ್ತೆ, ಸ್ವಲ್ಪ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ, ಕರೆಕ್ಟಾಗಿ ಫಿಟ್ ಆಗುತ್ತೆ ನೋಡಿ. ಈಗ ರೆಡಿ ಆಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಈ ಮೇಲ್ಗಡೆಯ ಭಾಗದ ಮುಚ್ಚಳ ಏನಿದೆ ನೋಡಿ, ನಾನು ನಿಮ್ಗೆ ಆವಾಗ ಹೇಳಿದೆ, ಈ ಮೇಲ್ಗಡೆ ಭಾಗದ ಮುಚ್ಚಳ ಕೂಡ ಒಂದು ಟಿಪ್ ಆಗುತ್ತೆ. ಮಳೆ ಬಂದಾಗ ಅಥವಾ ನೀವು ಏನಾದರೂ ಕಸ ಬಳಿದಾಗ ನೀರು ಜಾಸ್ತಿ ಆಗಿದ್ದರೆ ಅದು ಜಾಡಿಸ್ಲಿಲ್ಲ ಅಂತಂದರೆ ಈ ಕಡ್ಡಿ ಪೊರಕೆ ಏನಿದೆ ತುಂಬ ದಿನಗಳ ಕಾಲ ಬರೋದಿಲ್ಲ, ವೇಸ್ಟಾಗಿ ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಜಾಡಿಸ್ಬೇಕು, ನೀರನ್ನೆಲ್ಲ ಜಾಡಿಸ್ಬೇಕು, ಇರಬಾರ್ದು ಅದರಲ್ಲಿ. ಹಾಗಿದ್ದಾಗ ಇದನ್ನು ನಾವು ಎಲ್ಲಾದರೂ ಒಂದು ಕಡೆ ನೇತಾಕಬೇಕಾಗುತ್ತೆ. ಈ ನೇತಾಕೋಕ್ಕೋಸ್ಕರ ಒಂದು ಹಗ್ಗ ರೆಡಿ ಮಾಡ್ಕೋಬೇಕು. ಹಗ್ಗ ಬೇಕು ಅಂತಂದರೆ ಫಸ್ಟ್ ಈ ಬಾಟಲಿನ ಕ್ಯಾಪ್ನ ತೊಗೋಬೇಕಾಗುತ್ತೆ. ಕ್ಯಾಪ್ನ ತೊಗೊಂಡ್ಬಿಟ್ಟು ನಾನು 2 ಹೋಲ್ನ ಹಾಕಿದ್ದೀನಿ. 2 ಹೋಲ್ ಹಾಕಿಬಿಟ್ಟು ಈಗ ಒಂದು ರಬ್ಬರ್ ಸಹಾಯದಿಂದನೋ ಅಥವಾ ಈ ಪೈಪ್ ಬರುತ್ತೆ, ಇಲ್ಲ ಅಂತಂದರೆ ದಾರಗಳೇ ಸಿಗುತ್ತೆ. ಈ ರೀತಿ ಇರುವಂಥ ದಾರನ ತಗೊಳ್ಳಿ. ನಾನು ಇದು ಗಟ್ಟಿ ಇರುವಂಥ ದಾರ, ಇದು ಏನಿದೆ ನಿಮಗೆ ನಾರ್ಮಲ್ಲಾಗಿ ಕಡ್ಡಿ ಕಸ್ಬರಿಗೆ ಕಡ್ಡಿ ಪೊರಕೆ ಒಳಗಡೆನೇ ಸಿಗುತ್ತೆ. ಸೊ ಇಲ್ಲಪ್ಪ ಅನ್ನೋ ಹಾಗಿದ್ರೆ ನೀವು ನಾರ್ಮಲಾಗಿ ಮನೇಲಿ ಯೂಸ್ ಮಾಡುವಂಥ ದಾರಗಳಿರುತ್ತಲ್ವ, ಆ ದಾರ ಆದರೂ ತೊಗೋಬೋದು. ಸೊ ಒಟ್ಟು ಗಟ್ಟಿ ಇರಬೇಕಷ್ಟೇ. ಇಲ್ಲ ಅಂತಂದರೆ ನೀವು ರಬ್ಬರ್ ಬ್ಯಾಂಡಾದರೂ ಯೂಸ್ ಮಾಡ್ಕೋಬೋದು. ನೋಡಿ ಈ ರೀತಿ ನಾನು ಕಟ್ಕೊಂಡಿದ್ದೀನಿ. ಒಂದೊಂದು ಎರಡು ಹೋಲ್ ಏನು ಮಾಡ್ಕೊಂಡಿದ್ವಲ್ಲ, ಆ 2 ಹೋಲಲ್ಲಿ ಇದನ್ನು ಹಾಕಿಬಿಟ್ಟು ಕೆಳಗಡೆ ಒಳಗಡೆ ಇರುವಂಥ ಮುಚ್ಚಳ ಒಳಗಡೆ ಏನಿದೆ ಅದನ್ನು ಕಟ್ಕೋಬೇಕಾಗತ್ತೆ. ಈಗ ನೋಡಿ ಇದನ್ನು ನೀವು ಬಾಟಲ್ಗೆ ಟೈ ಮಾಡ್ಕೊಂಬಿಡಿ. ಸೊ ಇಷ್ಟೇ ಕೆಲಸ ನೋಡಿ, ಎಷ್ಟು ಸುಲಭವಾಗಿ ಆಗಿದೆ ಅಂತೇಳಿ. ಈಗ ಇದನ್ನು ನೀವು ನಾರ್ಮಲಾಗಿ ನೀವು ಎಲ್ಲಾದರೂ ಯೂಸ್ ಮಾಡ್ಕೋಬೋದು. ಅಸಲು ಇದರಲ್ಲಿ ಒಂದು ಪೊರಕೆಯಲ್ಲಿರುವಂಥ ಒಂದು ಕಡ್ಡಿ ಕೂಡ ಹೊರಗಡೆ ಬರೋದಿಲ್ಲ. ಎಷ್ಟು ಈಸಿಯಾಗಿದೆ ಅಲ್ವಾ. ನೀವು ಬಾತ್ರೂಮ್ ಆದರೂ ತೊಳ್ಕೊಬೋದು, ಅಥವಾ ಹೊರಗಡೆ ಮನೆ ಅಂಗಳ ಆದರೂ ಯೂಸ್ ಮಾಡ್ಕೋಬೋದು, ಅಥವಾ ನೀವು ಪಾತ್ರೆಯಲ್ಲಿ ತೊಳೆಯುವಂಥ ಜಾಗದಲ್ಲಾದರೂ ಮಾಡ್ಕೋಬೋದು. ಹಾಗೆ ಇದನ್ನು ಹ್ಯಾಂಗ್ ಮಾಡೋದು ಕೂಡ ಎಷ್ಟು ಈಸಿ ಇದೆ ನೋಡಿ. ಸುಲಭವಾಗಿ ಇದನ್ನು ಹ್ಯಾಂಗ್ ಮಾಡ್ಕೋಬೋದು ನೋಡಿ. ಇಷ್ಟೇ ನೋಡಿ, ಎಲ್ಲಿ ಮಳೆ ಇರುತ್ತೋ ಅಲ್ಲಿ ನೀವು ಇದನ್ನು ಈ ರೀತಿ ಮಾಡೋದ್ರಿಂದ ನೀರುಗಳೇನಿದೆ ಜಾಡಿಸಿ ಕೆಳಗಡೆ ಬಿದ್ದುಬಿಡುತ್ತೆ, ಅದರಲ್ಲಿ ನೀರುಗಳು ಉಳಿಯೋದೇ ಇಲ್ಲ. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಒಂದು ಸಿಂಪಲ್ ಟಿಪ್ ಏನಪ್ಪ ಅಂತಂದರೆ, ಮನೆಯಲ್ಲಿ ಮಕ್ಕಳಿರೋಂಥ ಮನೆಯಲ್ಲಿ ಈ ರೀತಿ ಹೆಚ್ಚಾಗಿ ನಮಗೆ ಪ್ಯಾಚಸ್ ಎಲ್ಲ ಯೂಸ್ ಆಗ್ತಾ ಇರುತ್ತೆ. ಸೊ ಈ ರೀತಿ ಬಟ್ಟೆ ಪ್ಯಾಚ್ ಆಗಿರ್ಬೋದು ಅಥವಾ ಈ ರೀತಿ ಪ್ಯಾಚ್ಗಳಾಗಿರ್ಬೋದು ಯೂಸ್ ಆಗ್ತಾ ಇರ್ಬೇಕಾದ್ರೆ ಮೇನ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಕಣ್ಣು ಕಾಣ್ತಾ ಇರಲ್ಲ ಒಬ್ಬೊಬ್ಬರಿಗೆ. ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ಎಕ್ಸಾಕ್ಟ್ಲಿ ಇದರಲ್ಲಿ ಎಲ್ಲಿದೆ ಅಂತ ಗೊತ್ತಿರೋದಿಲ್ಲ. ಹಾಗೆ ದೊಡ್ಡವರಾದವರು ವಯಸ್ಸಾದವರು ಕೂಡ ಅಷ್ಟೇ ಜಲ್ದಿ ಸಿಗೋದಿಲ್ಲ ಹುಡುಕಿದ್ರೆ. ಈ ರೀತಿ ಇದ್ದಾಗ ಒಂದು ಬಡ್ನ ಸಹಾಯದಿಂದ, ಕಿವಿಯಲ್ಲಿ ಯೂಸ್ ಮಾಡುವಂಥ ಬಡ್ ಏನಿದೆ ಅದನ್ನು ತಗೊಳ್ಳಿ. ಈ ಎಕ್ಸಾಕ್ಟ್ಲಿ ಎಲ್ಲಿದೆಯೋ ಅಲ್ಲಿ ನೀವು ಇದನ್ನು ರೌಂಡ್ ಮಾಡಿ ಇಟ್ಕೊಂಬಿಡಿ ಸಾಕು. ನಿಮ್ಮ ನೆಕ್ಸ್ಟ್ ಟೈಮ್ ಏನಿದೆ ಯೂಸ್ ಮಾಡಬೇಕಾದ್ರೆ ಸುಲಭವಾಗುತ್ತೆ. ಯಾಕಂತಂದರೆ ಒಂದೊಂದು ಟೈಮ್ ಪ್ರತಿಯೊಬ್ಬರು ಮನೇಲಿ ಇರೋದಿಲ್ಲ, ಯಾರಿಗಾದ್ರೂ ಯೂಸ್ ಆಗ್ತಾನೇ ಇರುತ್ತೆ. ವಯಸ್ಸಾದವರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರಿಗಾದ್ರೂ ಯೂಸ್ ಆಗ್ತಾ ಇರುತ್ತೆ. ಹಾಗಾಗಿ ಈ ಟಿಪ್ ನಿಮಗೆ ಇಷ್ಟ.